ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯ ಪೂರ್ವ ಸಿದ್ಧತಾ ಪರೀಕ್ಷೆ 2. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಪ್ರಶ್ನೆಗಳನ್ನು ನಾವು ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ಸೊ ಇದು ಒಂದು ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಸ್ ಆಗಿ ತೆಗೆದುಕೊಳ್ಳಿ. ಸೊ ಇದರಲ್ಲಿ ನಿಮಗೆ 50 ಅಂಕಗಳಿಗೆ ಸೊ ಡೆಫಿನೆಟಾಗಿ ಆಲ್ಮೋಸ್ಟ್ ಒಂದು 50 ಮಾರ್ಕ್ಸ್ ಸ್ಕೋರ್ ಮಾಡೋ ರೀತಿ 50 ಅಂಕದ ಒಂದು ಪ್ರಶ್ನೆ ಪತ್ರಿಕೆ ನಿಮಗೆ ಪ್ರಾಕ್ಟೀಸ್ ಆಗಲಿ, ನಾಳೆ ಬರೆಯುವಂತಹ ಎಕ್ಸಾಮ್ಗೆ ಪ್ರಾಕ್ಟೀಸ್ ಆಗಲಿ ಅಂತ ಹೇಳಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಅಭ್ಯಾಸ ಪತ್ರಿಕೆಯಾಗಿ ನಾನು ನಿಮಗೆ ಕೊಡ್ತಾ ಇರೋವಂಥದ್ದು ಮಕ್ಕಳ. ಹಾಗಾಗಿ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪ್ರಶ್ನೆಗಳನ್ನು ಮಾರ್ಕ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀವಿ. ಸೊ ಈಗ ಆಲ್ರೆಡಿ ಬಹುನಿರೀಕ್ಷಿತ ಪ್ರಶ್ನೆಗಳು ಅನ್ನುವ 2 ವೀಡಿಯೋಸ್ಗಳನ್ನು ಹಾಕಿದ್ದೀನಿ. ಆ ವೀಡಿಯೋಸನ್ನು ಸಂಪೂರ್ಣವಾಗಿ ನೋಡ್ಕೊಳ್ಳಿ, ಏಕೆಂದರೆ ಅವು 4 ಮಾಡೆಲ್ ಕ್ವಶನ್ ಪೇಪರ್ ಮತ್ತು ನಿಮ್ಮ ಪ್ರಿಪ್ರೇಟ್ರಿ ಕ್ವಶನ್ ಪೇಪರ್ ಮೇಲೇ ಮಾಡಿರುವಂಥದ್ದು. ಹಾಗಾಗಿ ಅವುಗಳಿಗೆ ಹೆಚ್ಚು ಗಮನ ಕೊಟ್ಟು ಕಲ್ತ್ಕೊಂಡು ನಾಳೆ ಬರೆಯೋ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನ ಗಳಿಸ್ಕೊಳ್ಳಿ. ಅದರ ಜೊತೆಗೆ ಪಾಸಿಂಗ್ ಪ್ಯಾಕೇಜನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಮಕ್ಕಳ. ಅದೇ ರೀತಿ ಇನ್ನೊಂದು ಮಾಡೆಲ್ ಕ್ವಶನ್ ಪೇಪರ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಿಷ್ಟನ್ನು ನೋಡಿಕೊಂಡು ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಸೊ ಮೊದಲನೇದಾಗಿ ಫಸ್ಟ್ ಮೇನ್, ಈ ಕೆಳಗಿನ 4 ಆಯ್ಕೆಗಳನ್ನು ಪ್ರಶ್ನೆಗೆ 4 ಆಯ್ಕೆ ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಸೊ ಮೊದಲನೇದು ವರ್ತಮಾನ ಕಾಲದ ಸೂಚಕ ಪ್ರತ್ಯಯವಿದು. ಉತ್ತ, ಉವ, ವ, ದ ಅಂತ ಕೊಟ್ಟಿದ್ದಾರೆ ಮಕ್ಕಳ. ಸೊ ವರ್ತಮಾನ ಕಾಲದ ಸೂಚಕ ಪ್ರತ್ಯಯ ಉವ ಇದಾಗಿರ್ತದೆ, ಉತ್ತ ಆಗಿರ್ತದೆ ಮಕ್ಕಳ. ನೆಕ್ಸ್ಟ್ ಸಂಬೋಧನೆ, ಹರ್ಷ, ಆಶ್ಚರ್ಯ, ದುಃಖ ಮುಂತಾದ ಭಾವನೆಗಳು ಉಂಟಾದಾಗ ಬಳಸುವಂತಹ ಲೇಖನ ಚಿಹ್ನೆ ಆಬ್ವಿಯಸ್ಲಿ ಅದು ಭಾವಸೂಚಕ ಚಿಹ್ನೆಯಾಗಿರ್ತದೆ. ಸೊ ನಿಮಗೆ ಗೊತ್ತಿರಬೇಕು, ಹೆಚ್ಚಾಗಿ ನಿಮಗೆ ಕೇಳುವಂಥದ್ದು ಭಾವಸೂಚಕ ಚಿಹ್ನೆಗಳು, ಉದ್ಧರಣ ಚಿಹ್ನೆ, ವಿವರಣಾತ್ಮಕ ಚಿಹ್ನೆ, ಇವುಗಳನ್ನು ಹೆಚ್ಚಾಗಿ ಕೇಳ್ತಾರೆ. ಇವುಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂರನೇ ಪದ ಕ್ವಶನ್ನು, ನೋಡು ಧಾತುವಿನ ನಿಷೇಧಾರ್ಥಕ ರೂಪ. ಸೊ ನೋಡು ಅನ್ನೋದಕ್ಕೆ ನೋಡೋದು ನಿಷೇಧಾರ್ಥಕ ಆಗಿರ್ತದೆ. ಸೊ ನೋಡಲಿ, ನೋಡೇವು, ನೋಡಿಯಾನು, ಸೊ ಅದು ರಾಂಗ್ ಆನ್ಸರ್. ನೋಡುಗೆ ನಿಷೇಧಾರ್ಥಕ ರೂಪ ನೋಡದು ಆಗಿರ್ತದೆ ಮಕ್ಕಳ. ಹಾಗಾಗಿ option C is the right answer. Next second main, ಕೆಳಗಿನವುಗಳಲ್ಲಿ ಮೊದಲ ಎರಡು ಪದಕ್ಕೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೀರಿ. ಸೊ ಇಲ್ಲಿ 50 ಅಂಕಕ್ಕಾಗಿರೋದ್ರಿಂದ ಸೊ ಡಿವೈಡ್ ಮಾಡಲಾಗಿದೆ. ಮೊದಲನೇ ಮೇನಲ್ಲಿ 6 ಬರುತ್ತೆ, ಅಲ್ಲಿ 3 ಕೊಟ್ಟಿದ್ದೀವಿ ಮಕ್ಕಳ. ಸೊ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಅಭ್ಯಾಸ ಪತ್ರಿಕೆಯಾಗಿ ತೆಗೆದುಕೊಳ್ಳಿ. ಕನ್ನಡಿಗ ತದ್ದಿತಾಂತ ನಾಮ ಆಗಿರ್ತದೆ. ಸೊ ಬರೆದು ಅನ್ನೋದು ಯಾವುದಕ್ಕೆ ಬರ್ತದೆ? ಅಕ್ಷರ, ಅಕ್ಕರೆ, ಸಕ್ಕರೆ, ಸಕ್ಕರ. ಸೊ ಹಾಗಾಗಿ ತತ್ಸಮ ತದ್ಭವದ ಮೇಲೆ ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ ಇದಿಷ್ಟನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ.
ಹೆಬಲಕ್ ಸಾಹೇಬನು ಗುಂಡಿಕ್ಕಿ ಕೊಂದವರು ಯಾರು? ಸೊ ಯಾರು ಹೆಬಲಕ್ ಸಾಹೇಬನನ್ನು ಗುಂಡಿಕ್ಕಿ ಕೊಲ್ತಾರೆ? ನೆಕ್ಸ್ಟ್ ಏಳನೇದು, ದ್ರುಪದನು ಪಡಿಯರನಿಗೆ ಏನೆಂದು ಹೇಳಿ ಕಳುಹಿಸಿದನು? ಪುಟ್ಟಪೋರಿಯ ವಸಂತ ಏಕೆ ಮರುಗಿದನು ಎಂದು ತಿಳಿಸುತ್ತಾಳೆ. ಸೊ ಪುಟ್ಟಪೋರಿಯ ಹರಿದ ಬಟ್ಟೆ ಮತ್ತು ಇದನ್ನು ಗುಡಿಸಲನ್ನು ನೋಡಿ ವಸಂತನು ಮರುಗುತ್ತಾನೆ. ನೆಕ್ಸ್ಟ್ ಫೋರ್ತ್ ಮೇನ್ ಕೆಳಗಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಬೇಕು. ಮೊದಲನೇದು, ಹಲಗಲಿಗೆ ದಂಡು ಬರಲು ಕಾರಣವೇನು? ಏನಕ್ಕೆ? ಯಾಕೆಂತ ಹೇಳಿದರೆ ಹಲಗಲಿಯ ಆ 4 ಜನ ಅವರು ನಿಶಸ್ತ್ರೀಕರಣವನ್ನು ನಿಷೇಧಿಸ್ತಾರೆ. ಹಾಗಾಗಿ ಹಲಗಲಿಗೆ ದಂಡು ಬರಲಿಕ್ಕೆ ಕಾರಣ ಆಗ್ತದೆ. ನೆಕ್ಸ್ಟು, ಹೊಸಗಾಲದ ಹಸು ಮಕ್ಕಳನ್ನು ಹಕ್ಕಿ ಹೇಗೆ ಹರಸಿದೆ? ಸೊ ಇದನ್ನು ಕುವೆಂಪು ಅವರು ಬಹಳ ಹಸಿರು ಪದ್ಯದಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆ ಪದ್ಯದಲ್ಲಿ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಇದಾಗಿರ್ತದೆ ಮಕ್ಕಳ. ಹಾಗಾಗಿ ಇದನ್ನೇ ನಾವು ಓದ್ಕೊಂಡಿರಿ. ಎರಡೇ ಪ್ರಶ್ನೆಗಳು ಈ ಒಂದು ಪದ್ಯದಲ್ಲಿ ಬರುವಂಥದ್ದು ನಾನು ಆಲ್ರೆಡಿ ಪಾಸಿಂಗ್ ಪ್ಯಾಕೇಜ್ಗೂ ಕೊಟ್ಟಿದ್ದೀನಿ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು, ದಂಡು ಹಲಗಲಿಯ ಮೇಲೆ ಹೇಗೆ ದಾಳಿ ನಡೆಸಿತು? ಹಕ್ಕಿಯು ಯಾವ ಮೇರೆ ಮೀರಿ ನೀರನ್ನು ಹೀರಿದೆ? ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಸೊ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕವಿಕಾವ್ಯ ಪರಿಚಯಕ್ಕೆ ಬಂದರೆ ನಿಮಗೆ ಸೊ ಕುವೆಂಪುನಲ್ಲಿ ಆಲ್ರೆಡಿ 8 4 ಪಾಠಗಳಿಂದ 4 ಪದ್ಯದಿಂದ ಅದರಲ್ಲಿ ಯಾವುದು ಬೇಕಾದರೂ ಕೇಳ್ಬೋದು. ಸೊ ಕುವೆಂಪು ಅವ್ರದ್ದು ಇಲ್ಲಿ ಕೊಟ್ಟಿರೋದು ನೋಡ್ಕೊಳ್ಳಿ. ನೆಕ್ಸ್ಟು ನಿಮಗೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಬರೀಬೇಕು. ಇಲ್ಲಿ ಮೊದಲನೇದಾಗಿ ನೋಡಿ 3 ಲೈನ್ ಇದೆ. ಸೊ 3 ಲೈನ್ ಇರೋದ್ರಿಂದ ಅದು ಷಟ್ಪದಿಗೆ ಹೋಗ್ತದೆ. ಅದು ಭಾಮಿನಿ ಷಟ್ಪದಿನ ವಾರ್ಧಕ ಷಟ್ಪದಿನ. ಸೊ ನೀವು ಅಲ್ಲಿ ಐಡೆಂಟಿಫೈ ಮಾಡಬೇಕು. ಫಸ್ಟು ಪ್ರಸ್ತಾರ ಹಾಕ್ತಾ ಹೋಗಿ ಮಕ್ಕಳ. 3 4 3 4 ಬಂತು ಅಂತ ಹೇಳಿದರೆ ಭಾಮಿನಿಗೆ ಬರ್ತದೆ. 5 5 ಬಂದರೆ ವಾರ್ಧಕ ಷಟ್ಪದಿ. ಹಾಗಾಗಿ ನೋಡಿಬಿಟ್ಟು ಬರಿಬೇಕು. ನೆಕ್ಸ್ಟು ಏಳನೇ ಮೇನು, ಕೆಳಗಿನ ವಾಕ್ಯದಲ್ಲಿರುವಂಥ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಅಳಿರಿಯುತ್ತಿಪ್ಪ ಎಮ್ಮ ಒಡಲ ಬೇಗೆಯ ಬೆಂಕಿಯುರಿ ನಿನ್ನ ನರಿಯದೆ ಪೇಳು ವಿಶ್ವಾಮಿತ್ರ. ಸೊ ಇದು ಯಾವ ಅಲಂಕಾರಕ್ಕೆ ಬರ್ತದೆ, ಇದನ್ನು ನೋಡಿ ಬರೀಬೇಕು. ನೆಕ್ಸ್ಟ್ ಗಾದೆಗಳನ್ನ ಕೊಟ್ಟಿದ್ದಾರೆ ಮಕ್ಕಳ. ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಥವಾ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮುಗಿಲು. ಸೊ ಮೊದಲು ಗಾದೆ ಇಂಟ್ರಡಕ್ಷನ್ ಬರೀರಿ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆಗಳು ಸಣ್ಣದಾಗಿದ್ದರೂ ಸಹ ವಾಮನಂತೆ ತುಂಬ ದೊಡ್ಡದಾದ ಅರ್ಥವನ್ನು ಹೊಂದಿದೆ. ಬಿಂದುವಿನಂತಹ ಗಾದೆಯಲ್ಲಿ ಸಿಂಧುವಿನಂಥ ವಿಶಾಲ ಅರ್ಥವಿದೆ. ಸೊ ಈ ರೀತಿ ನೀವು ಅದರ ಇಂಟ್ರಡಕ್ಷನನ್ನು ಬರೆದು ತದನಂತರ ನೀವು ಎಕ್ಸ್ಪ್ಲೇನ್ ಮಾಡಿ ಬರೀರಿ ಮಕ್ಕಳ. ನೆಕ್ಸ್ಟು ಸಂದರ್ಭ ಸ್ವಾರಸ್ಯ. ಇಲ್ಲಿ 3, ಏಕೆಂದರೆ 50 ಅಂಕಗಳಾಗಿರೋದ್ರಿಂದ 3 ಕೊಡಲಾಗಿದೆ. 18ನೇದು, ಸಮರದೊಳೆ ನಗಜ್ಜ ಪೇಳಿಮಾವುದು ಕಜ್ಜಂ ಮಂಗಳ ಲೋಕದ ಅಂಗಳಕೇರಿ ದ್ರುಪದಂ ಕಡುಸಿಗ್ಗು ಮಾಡಿದಂ. ಸೊ ಇದಿಷ್ಟು ಸಂದರ್ಭ ಸ್ವಾರಸ್ಯ ಮಕ್ಕಳ. ನೆಕ್ಸ್ಟು ನಿಮಗೆ ಇಲ್ಲಿ ಪದ್ಯಭಾಗ ಪೂರ್ಣಗೊಳಿಸಲಿಕ್ಕಿದೆ. ಇಲ್ಲಿ ಊರ್ವೇಳು ಎರಡೂ ಸಹ ವೀರಲವದಿಂದ ಕೇಳಿದ್ದಾರೆ. ಸೊ ಹಾಗಾಗಿ ನೀವು ನೋಡ್ಕೊಳ್ಳಿ, ಈ ಬಾರಿ ವೀರಲವದಿಂದ ಕೇಳಿದರೆ ಇನ್ನುಳಿದಂಥವುಗಳಿಗೆ ಹೆಚ್ಚು ಗಮನ ಕೊಡಿ. ಸೊ ಲಾಸ್ಟ್ ಕ್ವಶನ್ ಪೇಪರಲ್ಲಿ ನಿಮಗೆ ಸಂಕಲ್ಪ ಗೀತೆಯಿಂದ ಕೇಳಿದ್ದಾರೆ. ಹಾಗಾಗಿ ಈ ಬಾರಿ ಬೇರೆ ಒಂದು ಪೋಯಮ್ಸ್ ಕೌರವೇಂದ್ರನ ಕೊಂದೆ ನೀನು ಅಥವಾ ವೀರಲವದಿಂದ ಕೇಳುವ ಸಾಧ್ಯತೆಗಳಿರ್ತವೆ. ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಒಂಬತ್ತನೇ ಮೇನಿಗೆ ಬಂದರೆ ಪದ್ಯಭಾಗವನ್ನು ಓದಿಕೊಂಡು ಅಡಕವಾಗಿರುವ ಮೌಲ್ಯವನ್ನಾಧರಿಸಿ ಸಾರಾಂಶವನ್ನು ಬರೆಯುವಂಥದ್ದು. ಸೊ ಇಲ್ಲಿ ಸುತ್ತಲೂ ಕವಿಯುವ ಕತ್ತಲೆಯೊಳ ಪ್ರೀತಿಯ ಹಣತೆಯ ಹಚ್ಚೋಣ. ಸೊ ಇಲ್ಲಿ ಸಂಕಲ್ಪ ಗೀತೆಯಿಂದ ಕೊಟ್ಟಿದ್ದಾರೆ ಮಕ್ಕಳ, ಹಾಗಾಗಿ ಅದರ ಸಾರಾಂಶವನ್ನು ಬರೀಬೇಕು. ತದನಂತರ ನಿಮಗೆ ಪ್ರಬಂಧ, ಗ್ರಾಮ ಸ್ವರಾಜ್ಯ ಅಥವಾ ತ್ಯಾಜ್ಯ ವಸ್ತು ನಿರ್ವಹಣೆ. ಸೊ ಇದು 5 ಅಂಕಕ್ಕೆ ಇರ್ತದೆ ಮಕ್ಕಳ ಒಂದು ಪತ್ರಲೇಖನ. ಸೊ ಇದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ಇದೊಂದು ಅಭ್ಯಾಸ ಪತ್ರಿಕೆಯಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ಇದೇ ಕ್ವಶನ್ಸ್ ಬರ್ತವೆ ಅಂತಲ್ಲ, ಈ ರೀತಿ ನೀವು ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನ ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ. Thank you for watching this video.